ವಿಶ್ವಜ್ಞಾನಿ, ತಥಾಗತ ಮಹಾನ್ ಮಾನವತಾವಾದಿ.
ಸಹಕಾರ ನೀಡಿ ಇಲ್ಲಿಯವರೆಗೆ ಸೂಕ್ತವಾಗಿ
ಈ ದೇಶದ ಪ್ರಧಾನಿ ಚಹಾ
ಬಂದೋಬಸ್ತ್ ಮಾಡಿದಂತ ಮತ್ತು ಯಾವುದೇ ಅಹಿತಕರ ಘಟನೆ ಆಗಲಾರ್ದೆ ನೋಡಿದಂತ ಮೊದಲು ಪೊಲೀಸ್ ಬಂದೋಬಸ್ತ್ ಮಾಡಿದಂತ ಪೊಲೀಸ್ ಇಲಾಖೆಯವರಿಗೆ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಮತ್ತು ಇದರಲ್ಲಿ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ನೀಡಿದಂತ ರೈತ ಸಂಘದ ಚೆನ್ನಪ್ಪನವರು ಬರಬೇಕಾಗಿತ್ತು, ಅನ್ವರ್ ಕಾಲಿಂದ ಹೋಗಿದ್ದಾರೆ. ಅವರೆಲ್ಲ ಸಿಪಿಐ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಮುಖಂಡರಿಗೂ ಮತ್ತು ಸೇವಾಲಾಲ್ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಕರೆ ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರಿಗೂ ಮತ್ತು ಉಳಿದಂತ ದಲಿತ ಸಂಘಟನೆ ಪರದವರಿಗೂ, ಸಿಪಿಎಂ ಎಲ್ಲ ಸಮಾಜದ ಮುಖಂಡರಿಗೂ ಮತ್ತು ಕುರುಬ ಸಮಾಜದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಕನಕ ಸಮಾಜ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ಅವ್ರ ಸಮಾಜದ ಬಾಂಧವರಿಗೂ ಮತ್ತು ಎಲ್ಲ ಮಹಿಳಾ ಸಮಾಜದ ಅಕ್ಕ ತಂಗಿಯರಿಗೂ, ತಾಯಿಯಂದಿರಿಗೂ,
ಹೋರಾಟ ಮಾಡಿದ್ದೇವೆ. ಇದು ಆರಂಭ ಆಗಿದೆ. ಆ ಕಾರಣಕ್ಕಾಗಿ ರಾಷ್ಟ್ರಪತಿಗಳೇ ಮಧ್ಯ ಪ್ರವೇಶ ಮಾಡಿ ನಾನು ವಿನಂತಿ ಮಾಡಿಕೊಳ್ತೇನೆ. ನನ್ನ ಹೆಸರು ವಿಶ್ವ
ಸುಂದರಿ ಸುಲ್ಗಾರ್ ಸಿದ್ಧ ಕೊರ್ರ.
ಹೆಸರುವಾಸಿ. ಆತನನ್ನು ದೇವರಿಗಿಂತ ಹೆಚ್ಚಿಗೆ ಪೂಜೆ ಮಾಡ್ತಕ್ಕಂಥ ಈ ಒಂದು ನಮ್ಮ ಸಂವಿಧಾನ ಭಾರತ ದೇಶದ್ದು. ಆತನ ಹಾಕಿಕೊಟ್ಟ ದಾರಿಯಲ್ಲಿ ಹೋಗಿರ್ತಕ್ಕಂಥ ಆ ಪಾರ್ಲಿಮೆಂಟ್ ಒಳಗಡೆ ಅಮಿತ್ ಶಾ ಅವರು ಆತನ ಮೇಲಿರ್ತಕ್ಕಂಥ ಹೊಟ್ಟೆಕಿಚ್ಚಿಗೆ ಆತನ ಹೆಸರು ಯಾಕೆ 20
ಎಲ್ಲ ಸ್ನೇಹಿತರಿಗೂ ಸ್ವಾಗತ ಕೋರ್ತೇನೆ. ಮತ್ತು ಸವಿತಾ ಸಮಾಜ, ಇನ್ನು ಉಳಿದಂತ ಏನ್ ನಮ್ಮ ಸಂಘಟನೆ ಬೆಂಬಲ ಕೊಟ್ಟಂತ ಎಲ್ಲ ಸಮಾಜ, ಯಾವ ಸಮಾಜ ಇರ್ಬೋದು, ಆ ಸಮಾಜ ಈ ಸಮಾಜ ಅಂತಲ್ಲ, ಎಲ್ಲ ಸಮಾಜ ಬೆಂಬಲ ಕೊಟ್ಟು ಸಕ್ಸಸ್ ಮಾಡಿದಿರಿ. ಮತ್ತು ಎಲ್ಲ ವ್ಯಾಪಾರಸ್ಥರು, ಆಟೋ ಚಾಲಕ ಸಂಘ ಮತ್ತು ಲಾರಿ ಡ್ರೈವರ್ ಸಂಘ ಮತ್ತು ವರ್ತಕರ ಸಂಘ, ಏನೆಲ್ಲ ಸಂಘಟನೆಗಳು, ಎಷ್ಟು ಸಂಘಟನೆ ಶಾಪುರ ಎಲ್ಲ ಸಂಘಟನೆ ಬೆಂಬಲ ಕೊಟ್ಟು ಇವತ್ತ ಕಾರ್ಯಕ್ರಮ ಯಶಸ್ಸು ಮಾಡಿದಿರಿ. ಯಶಸ್ಸಿಗೆ ನಮ್ಮ ಎಲ್ಲರ ಪರವಾಗಿ ಮತ್ತು ಪ್ರಗತಿಪರ ಚಿಂತಕರ ಪರವಾಗಿ, ವಿಚಾರವಾದಿಗಳ ಪರವಾಗಿ ಮತ್ತು ಮಾತಾಡಿ ಬಹಳಷ್ಟು ಜನ ಬಂದಿದ್ದಾರೆ ಮತ್ತು ಎಲ್ಲ ಹಿರಿಯರು ಇದ್ದಾರೆ, ವಿಚಾರವಾದಿಗಳು ಇದ್ದಾರೆ. ಮತ್ತು ನಮ್ಮ ಸಂಘಟನೆ ನಮ್ಮ ಜೊತೆಯಲ್ಲಿ ಬಂದ್ ಮಾಡಲಿಕ್ಕೆ ಮತ್ತು ಎಲ್ಲ ಸಹಕಾರ ಮಾಡಿದಂತ ನಮ್ಮ ಹಿರಿಯರಂತ ಮಲ್ಲಿಕಾರ್ಜುನ ಪೂಜಾರಿ ಸರ್ ಅವರಿಗೂ.
ಕಾಳರಾಮ ಗುಡಿಯ ಮೌಢ್ಯ ಮಟ್ಟ ಹಾಕದಿದ್ರೆ,
ಕಾಳರಾಮ ಗುಡಿಯ ಮೌಢ್ಯ ಮಟ್ಟ ಹಾಕದಿದ್ರೆ,
ಮನುವಾದದ ಮಲಿನವನ್ನು ಭ್ರಷ್ಟ ಮಾಡದಿದ್ದರೆ,
ಮನುವಾದದ ಮಲಿನವನ್ನು ಭ್ರಷ್ಟ ಮಾಡದಿದ್ರೆ,
ಈ ಜ್ಞಾನದ ಬಲದಿಂದ ನೀವು
ಸವಾರಾಕದಿದ್ರೆ, ಬಾಬಾ ಅಂಬೇಡ್ಕರ, ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು? ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು?
ಹುಟ್ಟಿದ ಪ್ರತಿಯೊಬ್ಬರಿಗೂ ಓಟು ನೀಡದಿದ್ರೆ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!